ನಮಸ್ಕಾರ. ಇವತ್ತು ನಾವು ನವೆಂಬರ್ ಹತ್ತು ಎರಡ್ ಸಾವಿರದ ಇಪ್ಪತ್ತೈದರಂದು ದೆಹಲಿಯಲ್ಲಿ ನಡೆದ ಒಂದು ಘಟನೆಯ ಬಗ್ಗೆ ಮಾತಾಡೋಣ.
ಹ್ಮ್
ಕೆಂಪುಕೋಟೆ ಮೆಟ್ರೋ ನಿಲ್ದಾಣದ ಹತ್ತಿರ ಗೇಟ್ ನಂಬರ್ ಒನ್ ಬಳಿ ಸಂಜೆ ಹೊತ್ತು.
ಹೌದು, ಸಂಜೆ ಹೊತ್ತು ನಡೆದ ಆ ಕಾರು ಬಾಂಬ್ ಸ್ಫೋಟ ಅಲ್ವಾ?
ಹೌದು, ಒಂದು ಬಿಳಿ ಹ್ಯಾಚ್ಬ್ಯಾಕ್ ಕಾರಲ್ಲಿ. ಆಕ್ಚುಲಿ ಅಲ್ಲಿ ದೊಡ್ಡ ಸ್ಫೋಟವಾಗಿ ಇಡೀ ಸಂಜೆಯ ವಾತಾವರಣವೇ ಬದಲಾಗಿ ಹೋಯಿತು.
ಹೌದು, ತುಂಬಾ ತುಂಬಾ ಆಘಾತಕಾರಿ ಘಟನೆ ಅದು.
ನಮ್ಮ ಹತ್ರ ಈಗ ಕೆಲವು ವರದಿಗಳು ಮತ್ತೆ ತನಿಖೆಯ ಒಂದಿಷ್ಟು ವಿವರಗಳಿವೆ. ಇದರ ಆಧಾರದ ಮೇಲೆ ಈ ಘಟನೆ ಏನು, ಇದರ ಹಿಂದಿನ ಸಂಗತಿಗಳೇನು ಅಂತ ಆಳವಾಗಿ ನೋಡೋಣ.
ಸರಿ.
ಆರಂಭಿಕ ವರದಿಗಳ ಪ್ರಕಾರ ಕನಿಷ್ಠ ಎಂಟು ಜನ ಪ್ರಾಣ ಕಳ್ಕೊಂಡಿದ್ದಾರೆ, ಇನ್ನೂ ತುಂಬಾ ಜನನಿಗೆ ಗಾಯಗಳಾಗಿವೆ.
ಅಯ್ಯೋ, ಹೌದು. ಸಾಕ್ಷಿಗಳು ಹೇಳುವ ಪ್ರಕಾರ ಅಕ್ಕಪಕ್ಕದ ಬಿಲ್ಡಿಂಗುಗಳ ಕಿಟಕಿಗಳೆಲ್ಲ ಶೇಕ್ ಆಗಿ ಒಡೆದು ಹೋಗಿವೆ, ಲೋಹದ ತುಂಡುಗಳೆಲ್ಲ ಹಾರಾಡಿವೆ ಅಂತ.
ಅಂದ್ರೆ ಸ್ಫೋಟದ ತೀವ್ರತೆ ಅಷ್ಟೊಂದಿತ್ತು.
ಹೌದು, ಖಂಡಿತ. ಇದು ಸಾಮಾನ್ಯ ಸ್ಫೋಟ ಅಲ್ಲ. ರಾಜಧಾನಿಯ ಹೃದಯ ಭಾಗದಲ್ಲೇ ಈ ಥರ ಆಗಿರೋದು ಅಂದ್ರೆ ಇದೊಂದು ದೊಡ್ಡ ದಾಳಿಯ ಸೂಚನೆ ಅಂತಾನೆ ಅನ್ಸುತ್ತೆ.
ಆಮೇಲೆ ಆ ಸಿಸಿಟಿವಿ ದೃಶ್ಯಗಳು, ಅದು ಬಹಳ ಮುಖ್ಯ ಅನ್ಸುತ್ತೆ.
ಹ್ಮ್ ಏನು ಸಿಕ್ಕಿದೆ ಅದರಲ್ಲಿ?
ಒಂದು ಬಿಳಿ ಹುಂಡಾಯ್ I twenty car. ಅದು ಮಧ್ಯಾಹ್ನ ಮೂರು ಹತ್ತೊಂಬತ್ತಕ್ಕೆ ಪಾರ್ಕಿಂಗ್ಗೆ ಬಂದಿದೆ.
ಮಧ್ಯಾಹ್ನ ಮೂರು ಗಂಟೆಗೆ?
ಹೌದು. ಆಮೇಲೆ ಸಂಜೆ ಆರು ನಲ್ವತ್ತೆಂಟರವರೆಗೂ ಅಲ್ಲೇ ನಿಂತಿತ್ತು.
ಓಕೆ.
ಸ್ಫೋಟ ಆಗಿದ್ದು ಆರು ಐವತ್ತೆರಡಕ್ಕೆ.
ಹ್ಮ್.
ಅಂದ್ರೆ ಆ ಕಾರು ಸುಮಾರು ಮೂರು ಗಂಟೆಗಳಿಗಿಂತ ಹೆಚ್ಚು ಕಾಲ ಅಲ್ಲೇ ಇತ್ತು.
ಮೂರು ಗಂಟೆನ? ಅಷ್ಟೊತ್ತ ಅಷ್ಟು ಜನ ಓಡಾಡೋ ಜಾಗದಲ್ಲಿ?
ಹೌದು. ಇಷ್ಟ್ ಹೊತ್ತು ಒಂದು ಕಾರು ಅನುಮಾನಾಸ್ಪದವಾಗಿ ನಿಂತಿದ್ರೂ ಯಾರ ಗಮನಕ್ಕೂ ಬಂದಿಲ್ಲ ಅನ್ನೋದೇ ಸ್ವಲ್ಪ ಆಶ್ಚರ್ಯ ಅಲ್ವಾ?
ಹೌದು. ಆ ಮೂರು ಗಂಟೆಗಳ ಗ್ಯಾಪ್ ಇದೆಯಲ್ಲ, ಅದು ತನಿಖೆಗೆ ಬಹಳ ಮುಖ್ಯವಾದ ಸುಳುವು.
ಹೇಗೆ?
ಅಂದ್ರೆ ಇದು ಆಕಸ್ಮಿಕವಾಗಿ ಆದದ್ದಲ್ಲ, ಪೂರ್ವನಿಯೋಜಿತ ಕೃತ್ಯ ಅನ್ನೋದು ಸ್ಪಷ್ಟ ಆಗತ್ತೆ. ಸ್ಫೋಟಕಗಳನ್ನು ಇಟ್ಟು ಒಂದು ನಿರ್ದಿಷ್ಟ ಟೈಮಿಗೆ ಸ್ಫೋಟ ಆಗುವ ಹಾಗೆ ಪ್ಲಾನ್ ಮಾಡಿರೋ ಸಾಧ್ಯತೆನೇ ಹೆಚ್ಚು.
ಹ್ಮ್
ಇನ್ನು ಸ್ಥಳದ ಆಯ್ಕೆ ಕೂಡ ನೋಡಿ, ಕೆಂಪು ಕೋಟೆ.
ಹೌದು, ಕೆಂಪು ಕೋಟೆ ಅನ್ನೋದು ಎಷ್ಟು ಮುಖ್ಯವಾದ ಜಾಗ.
ಹೌದು, ಬರೀ ಟೂರಿಸ್ಟ್ ಸ್ಪಾಟ್ ಅಲ್ಲ ಅದು. ಭಾರತದ ಇತಿಹಾಸ, ಸಾರ್ವಭೌಮತ್ವದ ಸಂಕೇತ. ಜೊತೆಗೆ ಅದು ಸದಾ ಜನರಿಂದ ತುಂಬಿರುವ ವ್ಯಾಪಾರಿ ಕೇಂದ್ರ ಬೇರೆ.
ಹಾಗಾಗಿ ಅಲ್ಲಿ ದಾಳಿ ಮಾಡಿದ್ರೆ ಸಾಂಕೇತಿಕವಾಗಿಯೂ ದೊಡ್ಡ ಹೊಡೆತ ಮತ್ತು ಜೀವಹಾನಿ ಕೂಡ ಜಾಸ್ತಿ ಮಾಡಬಹುದು ಅನ್ನೋ ಉದ್ದೇಶ ಇರ್ಬೋದೇ?
ಹೌದು, ಹೆಚ್ಚಾಗಿ ಅದೇ ಕಾರಣ ಇರ್ಬೋದು. ಗರಿಷ್ಠ ಮಟ್ಟದ ಸಾಂಕೇತಿಕ ಮತ್ತು ಭೌತಿಕ ಹಾನಿ ಮಾಡಬೇಕು ಅನ್ನೋದು.
ಘಟನೆಯಾದ ತಕ್ಷಣವೇ ಲೋಕಲ್ ಪೊಲೀಸರ ಜೊತೆಗೆ ಎನ್ಐಎ ಕೂಡ ತನಿಖೆ ಶುರು ಮಾಡಿದೆ ಅಲ್ವಾ?
ಹೌದು, ರಾಷ್ಟ್ರೀಯ ತನಿಖಾ ಸಂಸ್ಥೆ ಎನ್ಐಎ ಬಂದಿದೆ ಅಂದ್ರೆ ಪ್ರಕರಣದ ಗಂಭೀರತೆ ಗೊತ್ತಾಗುತ್ತೆ.
ಮತ್ತೆ ಯುಎಪಿಎ ಕಾಯ್ದೆ ಅಡಿಯಲ್ಲಿ ಕೇಸ್ ಬುಕ್ ಮಾಡಿದ್ದಾರೆ.
ಹೌದು, ಕಾನೂನು ಬಾಹಿರ ಚಟುವಟಿಕೆಗಳ ತಡೆಗಟ್ಟುವಿಕೆ ಕಾಯ್ದೆ. ಅಂದ್ರೆ ಇದನ್ನ ಭಯೋತ್ಪಾದಕ ಕೃತ್ಯ ಅಂತಾನೆ ಪರಿಗಣಿಸಿದ್ದಾರೆ.
ಸರಿ, ತನಿಖೆಯಲ್ಲಿ ಏನಾದ್ರೂ ಮುಖ್ಯವಾದ ಸುಳಿವುಗಳು ಸಿಕ್ಕಿವೆಯಾ?
ಕೆಲವು ಕೆಲವು ಮುಖ್ಯವಾದ ಬೆಳವಣಿಗೆಗಳಾಗಿವೆ.
ಆ ಕಾರಿನ ಮೂಲ ಪತ್ತೆ ಹಚ್ಚಿದ್ದಾರೆ.
ಓ ಹೌದಾ?
ಅದು ಹರಿಯಾಣದ ಫರೀದಾಬಾದಿಂದ ಹಿಡಿದು ಹಲವು ಮಾಲೀಕರ ಕೈ ಬದಲಾಗಿ ಬಂದಿದೆ.
ಫರೀದಾಬಾದ್.
ಹೌದು. ಅದಕ್ಕೆ ಸಂಬಂಧಪಟ್ಟ ಹಾಗೆ ಫರೀದಾಬಾದ್ನ ಒಂದು ಜಾಗದಲ್ಲಿ ರೇಡ್ ಮಾಡಿದಾಗ ಅಲ್ಲಿ ಸುಮಾರು ಎರಡು ಸಾವಿರದ ಒಂಬೈನೂರು ಕೆಜಿಯಷ್ಟು ಸ್ಫೋಟಕಗಳು ಸಿಕ್ಕಿವೆ.
ಎಷ್ಟು? ಎರಡು ಸಾವಿರದ ಒಂಬೈನೂರು ಕೆಜಿ? ಅಬ್ಬಾ!
ಹೌದು. ಅಮೋನಿಯಂ ನೈಟ್ರೇಟ್ ಅಂತ ಶಂಕಿಸಲಾಗ್ತಿದೆ. ಅದ್ರ ಜೊತೆ ಕೆಲವು ಶಸ್ತ್ರಾಸ್ತ್ರಗಳು ಸಿಕ್ಕಿವೆ.
ಎರಡು ಸಾವಿರದ ಒಂಬೈನೂರು ಕೆಜಿ ಅಂದ್ರೆ ಇದು ಸಾಮಾನ್ಯ ಅಲ್ಲ. ಇದರ ಅರ್ಥ ಏನು?
ಇದರರ್ಥ ಇದು ಕೇವಲ ಒಬ್ಬಿಬ್ರು ಮಾಡೋ ಕೆಲಸ ಅಲ್ಲ. ಇದರಿಂದ ಒಂದು ದೊಡ್ಡ ನೆಟ್ವರ್ಕ್ ಇರ್ಬೋದು. ಬಹುಶಃ ಈ ಕೆಂಪುಕೋಟೆ ದಾಳಿ ಅನ್ನೋದು ಆ ದೊಡ್ಡ ಯೋಜನೆಯ ಒಂದು ಭಾಗ ಅಷ್ಟೇ ಇರ್ಬೋದೇನೋ.
ಅಥವಾ ಆ ಜಾಗ ಸ್ಫೋಟಕಗಳನ್ನ ಸಪ್ಲೈ ಮಾಡುವ ಒಂದು ಕೇಂದ್ರ ಆಗಿತ್ತಾ?
ಹೌದು, ಆ ಸಾಧ್ಯತೆಯೂ ಇದೆ. ಈಗ ತನಿಖೆಯ ವ್ಯಾಪ್ತಿ ಬಹಳ ದೊಡ್ಡದಾಗಿದೆ.
ಯಾವುದಾದ್ರೂ ಸಂಘಟನೆ ಹೆಸರು ಕೇಳಿ ಬಂದಿದ್ಯಾ? ಜೈಷ್ ಎ ಮೊಹಮ್ಮದ್ ತರ?
ಆ ಥರ ಶಂಕೆಗಳನ್ನು ವ್ಯಕ್ತಪಡಿಸಿದ್ದಾರೆ. ಜೆಇಎಂ ಹೆಸರು ಕೇಳಿಬರ್ತಿದೆ. ಆದರೆ ತನಿಖಾ ಸಂಸ್ಥೆಗಳು ಇನ್ನೂ ಖಚಿತವಾಗಿ ಯಾರ ಮೇಲೂ ಆರೋಪ ಹೊರಿಸಿಲ್ಲ. ತನಿಖೆ ಇನ್ನೂ ನಡೀತಿದೆ.
ಹ್ಮ್.
ಈ ದಾಳಿಯ ಮುಖ್ಯ ಉದ್ದೇಶ ಏನು ಅಂತ ನೋಡಿದ್ರೆ, ಬಹುಶಃ ರಾಷ್ಟ್ರದ ಸ್ಥೈರ್ಯವನ್ನ ಕುಗ್ಗಿಸೋದು, ಭದ್ರತಾ ವ್ಯವಸ್ಥೆಗೆ ಒಂದ್ ರೀತಿ ಸವಾಲ್ ಹಾಕೋದು ಇರ್ಬೋದು.
ಪ್ರಧಾನಮಂತ್ರಿಯವರು ಕೂಡ ಸ್ಟೇಟ್ಮೆಂಟ್ ಕೊಟ್ಟಿದಾರಲ್ವಾ, ಇದನ್ನ ಮಾಡಿದವರನ್ನ ಕ್ಷಮಿಸಲ್ಲ ಅಂತ.
ಹೌದು, ಸರ್ಕಾರ ಇದನ್ನ ಬಹಳ ಗಂಭೀರವಾಗಿ ತಗೊಂಡಿದೆ ಅನ್ನೋದಕ್ಕೆ ಇದು ಸೂಚನೆ.
ತಕ್ಷಣಕ್ಕೆ ದೆಹಲಿಯಲ್ಲಿ ರೆಡ್ ಅಲರ್ಟ್ ಘೋಷಣೆ ಆಯಿತು.
ಹೌದು, ದೆಹಲಿ ಮಾತ್ರ ಅಲ್ಲ, ಉತ್ತರ ಪ್ರದೇಶ್, ಮಹಾರಾಷ್ಟ್ರ, ಈ ಥರ ಬೇರೆ ರಾಜ್ಯಗಳಲ್ಲೂ ಹೈ ಅಲರ್ಟ್ ಮಾಡಿದ್ರು.
ಏರ್ಪೋರ್ಟ್, ರೈಲ್ವೆ ಸ್ಟೇಷನ್, ಮಾರ್ಕೆಟ್ಗಳು, ಟೂರಿಸ್ಟ್ ಜಾಗಗಳು ಎಲ್ಲಾ ಕಡೆ ಭದ್ರತೆ ಹೆಚ್ಚಿಸಿದ್ದಾರೆ.
ಹೌದು, ಅದು ಅನಿವಾರ್ಯ ಕೂಡ.
ಒಟ್ಟಿನಲ್ಲಿ ಈ ನವೆಂಬರ್ ಹತ್ತರ ಕೆಂಪು ಕೋಟೆ ಹತ್ರದ ಸ್ಫೋಟ, ಅದರ ಹಿನ್ನೆಲೆ, ತನಿಖೆಯ ಆರಂಭಿಕ ಹೆಜ್ಜೆಗಳು, ಇದರಿಂದ ಎದ್ದಿರುವ ಪ್ರಶ್ನೆಗಳು, ಇದೆಲ್ಲ ನೋಡಿದ್ವಿ.
ಹೌದು, ತನಿಖೆ ಪೂರ್ತಿಯಾದ ಮೇಲೇನೆ ಪೂರ್ಣ ಚಿತ್ರಣ ಸಿಗೋದು.
ಆದ್ರೆ ಒಂದು ವಿಷಯ ಯೋಚನೆ ಮಾಡಬೇಕಾಗತ್ತೆ ಅಲ್ವಾ? ದೆಹಲಿಯಂತಹ ನಗರ, ಅದರಲ್ಲೂ ಕೆಂಪುಕೋಟೆಯಂತಹ ಐತಿಹಾಸಿಕ ಜಾಗದ ಪಕ್ಕದಲ್ಲೇ ಇಷ್ಟು ಚಿರಪರಿಚಿತವಾದ, ಸುರಕ್ಷಿತ ಅನ್ಕೊಂಡಿರೋ ಜಾಗಗಳಲ್ಲೇ ಇಂತಹ ಅನಿರೀಕ್ಷಿತ ಅಪಾಯಗಳು ಹೇಗೆ ಬರಬಹುದು?
ಹ್ಮ್ ನಿಜ. ನಮ್ಮ ಸುರಕ್ಷತೆಯ ಕಲ್ಪನೆಗಳು ಎಷ್ಟೊಂದು, ಹೇಗೇಳೋದು, ದುರ್ಬಲ ಇರ್ಬೋದು ಅನ್ನೋ ಪ್ರಶ್ನೆ ಮೂಡುತ್ತೆ.
ಹೌದು, ಈ ಯೋಚನೆಯೊಂದಿಗೆ ಇವತ್ತಿನ ಚರ್ಚೆ ಮುಗಿಸೋಣ. ಮುಂದಿನ ಸಲ ಮತ್ತೊಂದು ವಿಷಯದೊಂದಿಗೆ ಭೇಟಿಯಾಗೋಣ. ನಮಸ್ಕಾರ.
ನಮಸ್ಕಾರ.